ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ವ್ಲಾಗ್ ಚಾನಲ್ಗೆ ನಿಮಗೆ ಸ್ವಾಗತ. ನೋಡಿ, ಇವತ್ತು ಇದು ಹಿಂದೆ ಕಾಣಿಸ್ತಾ ಇರೋದು ನಮ್ಮ ಮನೆ. ಇದರಲ್ಲಿ ಕಂಪ್ಲೀಟಾಗಿ ಲೈಟಿಂಗ್ ಸಿಸ್ಟಮ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವತ್ತು ನಾನು ನಿಮಗೆ ನಮ್ಮ ಮನೇಲಿ ಯಾವ್ಯಾವ ರೀತಿ ಲೈಟ್ಸ್ನ ಯೂಸ್ ಮಾಡಿದ್ದೀವಿ, ಎಲ್ಲೆಲ್ಲಿ ಯೂಸ್ ಮಾಡಿದ್ದೀವಿ, ಯಾವ ಕಲರ್ ಯೂಸ್ ಮಾಡಿದ್ದೀವಿ, ಎಷ್ಟು ರೇಟ್, ಅದ್ರ ಪ್ರೈಸ್ ಏನು, ಎಲ್ಲ ಡೀಟೇಲ್ಸ್ ಕಂಪ್ಲೀಟಾಗಿ ನಾನು ನಿಮ್ಗೆ ಇವತ್ತು ಶೇರ್ ಮಾಡ್ತೀನಿ. ನನ್ನ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮ್ ನೋಡಿ ಫ್ರೆಂಡ್ಸ್, ಇಲ್ಲಿ ಆಚೆ ಏನು ಪಿನ್ ಬಾರ್ ಕಾಣಿಸ್ತಾ ಇದೆ. ಈ ಪಿನ್ ಬಾರಲ್ಲಿ ನಾವು ತ್ರೀ ವ್ಯಾಟ್ ಬಲ್ಬ್ಸ್ನ ಯೂಸ್ ಮಾಡಿದ್ವಿ. ತ್ರೀ ವ್ಯಾಟ್ ಸ್ಪಾಟ್ ಲೈಟ್ಸು. ಇದು ಡಿಫ್ರೆಂಟ್ ಕಲರ್ಸ್ ಇದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ಸ್ ಇದೆ. ನೈಟ್ ಹೊತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ ಆನ್ ಮಾಡಿದಾಗ. ಇಲ್ಲಿ ಒಳಗಡೆ ಪಾರ್ಕಿಂಗ್ ಏರಿಯಾದಲ್ಲಿ ಸಿಕ್ಸ್ ವ್ಯಾಟ್ ಯೂಸ್ ಮಾಡಿದ್ವಿ. ಸಿಕ್ಸ್ ವ್ಯಾಟು ಕೂಡ ಡಿಫ್ರೆಂಟ್ ಕಲರ್ಸು. ನೋಡಿ, ಆನ್ ಮಾಡಿದ್ದೀನಿ. ಆನ್ ಮಾಡಿದಾಗ ನೋಡಿ, ಎಲ್ಲ ಕಡೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಇದು ತುಂಬ ಆಚೆಯಿಂದ ಇನ್ನೂ ಸ್ವಲ್ಪ ಕತ್ಲಾದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಗ್ರೌಂಡ್ ಫ್ಲೋರಲ್ಲಿ ರೆಂಟೆಡ್ ಹೌಸ್ ಇದೆ. ರೆಂಟೆಡ್ ಹೌಸ್ ನೋಡ್ ನೋಡೋಣ. ನೋಡಿ, ರೆಂಟೆಡ್ ಹೌಸಲ್ಲಿ ಮೇಲೆ ಯಾವುದು ಪಿ ಒ ಪಿ ಇಲ್ಲ. ಪಿ ಒ ಪಿ ಇಲ್ದಿರೋದಕ್ಕೆ ಜಸ್ಟು ನಾವು ಡೈರೆಕ್ಟು ಏನು ಇದಿದೆ ಮೇಲ್ಗಡೆ ಟಾಪ್ಗೆ ಡೈರೆಕ್ಟಾಗಿ ನಾವು ಸ್ಪಾಟ್ ಲೈಟ್ಸ್ನ ಯೂಸ್ ಮಾಡಿದ್ದೀವಿ. ಎಲ್ಲ ಸಿಕ್ಸ್ ವ್ಯಾಟ್ ಸ್ಪಾಟ್ ಲೈಟ್ಸು ಎಲ್ಲ ಡೈರೆಕ್ಟಾಗಿ ಹಾಕಿದ್ವಿ, ಯಾವುದೇ ಪಿ ಒ ಪಿ ಇಲ್ಲ. ನೋಡಿ, ಆನ್ ಮಾಡಿದಾಗ ಇಲ್ಲೂ ಕೂಡ ಡಿಫ್ರೆಂಟ್ ಕಲರ್ಸ್ನ ಯೂಸ್ ಮಾಡಿದ್ದೀವಿ. ಎಲ್ಲ ಫುಲ್ಲು ಮೋಲ್ಡ್ಗೆ ಡೈರೆಕ್ಟಾಗಿ ಹಾಕಿದ್ದೀವಿ. ಸೆಂಟ್ರಲ್ಲಿ ಪಿ ಒ ಪಿ ಇದೆ ಚಿಕ್ಕದಾಗಿ, ಅಲ್ಲಿ ಫ್ಯಾನ್ ಬರುತ್ತೆ, ಅದರಿಂದ ಅಲ್ಲೇನು ಯೂಸ್ ಮಾಡಿಲ್ಲ ನಾವು ಸ್ಪಾಟ್ ಲೈಟ್ಸು. ಎಲ್ಲ ಕಲರ್ ಚೆನ್ನಾಗಿದೆ. ಈಗ ದೇವ್ರ ಮನೆಗೆ ಬರೋಣ. ದೇವ್ರ ಮನೆಯಲ್ಲಿ ಟಾಪಲ್ಲಿ ಪಿ ಒ ಪಿ ಇದೆ ಸ್ವಲ್ಪ, ಅಂದರೆ ರೆಡಿಮೇಡ್ ಪಿ ಒ ಪಿನೇ ಅದು. ಸೆಂಟ್ರಲ್ಲಿ ಸ್ವಲ್ಪ ಕತ್ಲಿದೆ, ಕಾಣಿಸ್ತಾ ಇಲ್ಲ. ಆನ್ ಮಾಡ್ತೀನಿ ನೋಡಿ. ಈಗ ಆನ್ ಮಾಡಿದ್ರೆ ಗೊತ್ತಾಗುತ್ತೆ. ಸೆಂಟ್ರಲ್ಲಿ ಒಂದೇ ಒಂದು ಟೂ ವ್ಯಾಟ್, ನೋಡಿ ಇದು ಟೂ ವ್ಯಾಟ್ ಬಲ್ಬ್ನ ಯೂಸ್ ಮಾಡಿದ್ವಿ. ಟೂ ವ್ಯಾಟ್ ಸ್ಪಾಟ್ಲೈಟ್ ಅದು. ಅದು ತುಂಬ ಚೆನ್ನಾಗಿ ನಮಗೆ ಬ್ರೈಟ್ನೆಸ್ನ ಕೊಡುತ್ತೆ. ಈಗ ನೈಟ್ ಹೊತ್ತಲ್ಲಿ ನಾವೇನಾದರೂ ಸುಮ್ಮನೆ ಒಂದು ಲೈಟ್ ಉರಿಲಿ ಅಂತ ಹೇಳ್ಬಿಟ್ಟು ಬಿಡಬೇಕು ಅಂದರೆ ಈ ಲೈಟ್ನ ಆನ್ ಮಾಡಿಬಿಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ರೂಮಲ್ಲಿ ಯಾವುದೇ ರೀತಿ ಪಿ ಒ ಪಿ ಮಾಡಿಸಿಲ್ಲ, ಖಾಲಿ ಇದೆ ಇಲ್ಲಿ. ಅದಕ್ಕೋಸ್ಕರ ಯಾವುದೇ ರೀತಿ ಸ್ಪಾಟ್ ಲೈಟ್ಸ್ನ ಯೂಸ್ ಮಾಡಿಲ್ಲ, ಓನ್ಲಿ ಹೋಲ್ಡರ್ ಇಂದ ಬಲ್ಬ್ನ ಯೂಸ್ ಮಾಡ್ತೀವಿ. ಇದು ಬಂದ್ಬಿಟ್ಟು T V cabinet. T V ಕ್ಯಾಬಿನೆಟ್ಗೆ actually ಮೂರು ಲೈಟ್ಸ್ ಬರಬೇಕಿಲ್ಲಿ, one two and three. Carpenter ಬಂದಮೇಲೆ ಅಲ್ಲಿ ಹೋಲ್ ಮಾಡಿಸ್ಬಿಟ್ಟು ಟೂ ವ್ಯಾಟ್ ಬಲ್ಬ್ಸ್ನ ಯೂಸ್ ಮಾಡ್ತೀವಿ. ಇದು ಹೈಫೈ ಕಂಪ್ನಿದು ಸಿಕ್ಸ್ ವ್ಯಾಟ್ ಬಲ್ಬ್ಸು. ಇದನ್ನೇ ನಾವು ರೆಂಟೆಡ್ ಹೌಸ್ಗೆ ಯೂಸ್ ಮಾಡಿರೋದು. ಚೆನ್ನಾಗಿದೆ ಇದು, ತುಂಬ ಬ್ರೈಟ್ನೆಸ್ ಚೆನ್ನಾಗಿದೆ. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಫಸ್ಟ್ ಫ್ಲೋರಲ್ಲಿ ಓನರ್ ಇರೋದಕ್ಕೆ ಮನೆ, ಅಂದರೆ ನಾವಿರೋದಕ್ಕೆ ಮನೆ ಇರೋದು. ಅಲ್ಲಿ ನೋಡಿ, ಇದು ಪ್ಯಾಸೇಜ್ ಏರಿಯಾ ಏನಿದೆ ಇಲ್ಲಿ ಮೇಲ್ಗಡೆ, ಈ ಪ್ಯಾಸೇಜ್ ಏರಿಯಾದಲ್ಲಿ ಮೇಲ್ಗಡೆ ಪಿ ವಿ ಸಿಲಿ ಮಾಡಿಸಿದ್ದೀವಿ. ಪಿ ವಿ ಸಿಲಿ ಎರಡು ಬಲ್ಬ್ ಇರುತ್ತೆ, ಎರಡು ಸ್ಪಾಟ್ ಲೈಟ್ಸ್ನ ಯೂಸ್ ಮಾಡಿದ್ವಿ. ಈ ಎರಡು ಸ್ಪಾಟ್ ಲೈಟ್ಸು ಟೆನ್ ವ್ಯಾಟ್ದು, ತುಂಬ ಚೆನ್ನಾಗಿ ಬ್ರೈಟ್ನೆಸ್ ಬರುತ್ತೆ. ಆನ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ನೋಡಿ, ಆನ್ ಮಾಡಿದ್ದೀನಿ, ಒಳ್ಳೆ ಬ್ರೈಟ್ನೆಸ್ ಇದೆ. ಯಾಕಂದರೆ ಆಚೆ ನಮ್ಗೆ ಓಡಾಡೋದಕ್ಕೆ ಇದು ಸೊ ಇಲ್ಲಿ ಇರೋದು ಎರಡೇ ಬಲ್ಪು, ಇದು ತುಂಬ ಬ್ರೈಟ್ನೆಸ್ ಇರಬೇಕು ಆ್ಯಕ್ಚುಲಿ. ಸೊ ಅದರಿಂದ ಇಲ್ಲಿ ಜಾಸ್ತಿ ವ್ಯಾಟ್ ಬಲ್ಬ್ಸ್ನ ಯೂಸ್ ಮಾಡಿದ್ದೀವಿ. ಇದು ಯಾವಾಗಲೂ ರೆಗ್ಯುಲರಾಗಿ ಯೂಸ್ ಆಗ್ತಾ ಇರುತ್ತೆ. ಆದ್ದರಿಂದ ನೋಡಿ ಚೆನ್ನಾಗಿ ಬರುತ್ತೆ ಚೆನ್ನಾಗಿ ಬ್ರೈಟ್ನೆಸ್ ಇದೆ ನೋಡಿ ಈಗ ಒಳಗಡೆ ಬಂದರೆ ಇದು ಹಾಲು ಹಾಲಲ್ಲಿ ಪಿ ಒ ಪಿ ಇದು ಹಾಲಲ್ಲಿ ಪಿ ಒ ಪಿ ದೊಡ್ಡದಾಗಿದೆ ನಮ್ಮದು ಇಲ್ಲೆಲ್ಲ ಏನು ಸೈಡಲ್ಲಿದೆ ಇದೆಲ್ಲನೂ ಕೂಡ ಸಿಕ್ಸ್ ವ್ಯಾಟ್ ಸಿಕ್ಸ್ ವ್ಯಾಟ್ ಬಲ್ಬ್ಸ್ನ ಯೂಸ್ ಮಾಡಿದ್ದೀವಿ ಹಾಗೆ ಇಲ್ಲಿ ಮಿಡಲಲ್ಲಿ ಬಂದರೆ ನಿಮಗೆ ತ್ರೀ ವ್ಯಾಟ್ದು ತ್ರೀ ಬಲ್ಬ್ಸು ಕಾಣಿಸುತ್ತೆ ಸ್ಪಾಟ್ ಲೈಟ್ಸು ಹಾಗೆ ಕಾರ್ನರಿಗೆ ಬಂದರೆ ಕಾರ್ನರಲ್ಲಿ ಎಲ್ಲ ಸಿಕ್ಸ್ ವ್ಯಾಟ್ಸ್ನೇ ಯೂಸ್ ಮಾಡಿದ್ದೀವಿ ಅಲ್ಲಿ ಮಿಡಲಲ್ಲಿ ಮಾತ್ರ ತ್ರೀ ವ್ಯಾಟ್ಸ್ನೇ ಯೂಸ್ ಮಾಡಿದ್ದೀವಿ ಇಲ್ಲಿ ಯೂಸ್ ಮಾಡಿರೋದು ಎಲ್ಲ ಸಿಕ್ಸ್ ವ್ಯಾಟು ಒಂದು ಕಂಪ್ಲೀಟ್ ಫುಲ್ ಪಿಕ್ಚರ್ ತೋರಿಸ್ತೀನಿ ನೋಡಿ ಇದೆಲ್ಲ ತ್ರೀ ವ್ಯಾಟ್ಸ್ನೇ ಯೂಸ್ ಮಾಡಿದ್ದೀವಿ ಇದು ಸಿಕ್ಸ್ ವ್ಯಾಟ್ ಯೂಸ್ ಮಾಡಿದ್ದೀವಿ ನೋಡಿ ಕಂಪ್ಲೀಟ್ ಫುಲ್ಲು ಈಗ ಆನ್ ಮಾಡ್ತಾ ಬರ್ತೀನಿ ನೋಡಿ ನೋಡಿ ಇದೆಲ್ಲ ಸಿಕ್ಸ್ ವ್ಯಾಟಲ್ಲಿ ಆನ್ ಆಯಿತು ನೋಡಿ ಇದು ಇನ್ಸೈಡ್ ಇನ್ ರೌಂಡ್ ಸರ್ಕಲ್ ಇದೆ ಅಲ್ಲೆಲ್ಲ ನಾವು ಕೋಲ್ ಲೈಟ್ನ ರನ್ ಮಾಡಿದ್ದೀವಿ ಅಂದರೆ ಸ್ಟ್ರಿಪ್ ಲೈಟ್ಸ್ ಬರುತ್ತೆ ಆ ಸ್ಟ್ರಿಪ್ ಲೈಟ್ಸ್ನ ರನ್ ಮಾಡಿದ್ದೀವಿ ಕಲರ್ ಕಾಂಬಿನೇಷನ್ ಬಂದ್ಬಿಟ್ಟು ವಾಮ್ ಆ್ಯಂಡ್ ಬ್ಲೂ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇನ್ನು ಕತ್ಲಾದರೆ ಮಾತ್ರ ಸೂಪರಾಗಿ ಕಾಣಿಸುತ್ತೆ ಮಾತ್ರ ಪಿ ಒ ಪಿ ಎಲ್ಲ ಒಳ್ಳೆ ಬ್ರೈಟ್ನೆಸ್ ಇದೆ ಆ್ಯಕ್ಚುಲಿ ಜಾಸ್ತಿ ಕಲರ್ಸ್ ಯೂಸ್ ಮಾಡಬೇಡಿ ಫ್ರೆಂಡ್ಸ್ ಜಾಸ್ತಿ ಕಲರ್ಸ್ ಯೂಸ್ ಮಾಡಿದ್ರೆ ಜಾತ್ರೆ ಥರ ಆಗಿಬಿಡುತ್ತೆ ಆದ್ದರಿಂದ ಆದಷ್ಟು ಮಿನಿಮಮ್ ಕಲರ್ಸಲ್ಲಿ ಒಳ್ಳೆ ಚಾಯ್ಸ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ ಜಾಸ್ತಿ ಕಲರ್ಸ್ ಆದಷ್ಟು ಜಾತ್ರೆ ಥರ ಕಾಣಿಸ್ಬಿಡುತ್ತೆ ಈಗ ನಾವು ಮಿಡಲಲ್ಲಿ ಮಾತ್ರ ಇನ್ನೊಂದು ಕಲರ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀವಿ ಅದು ಬಿಟ್ಟರೆ ಇನ್ನೆಲ್ಲನೂ ಕೂಡ ಟೂ ಕಲರ್ಸ್ ಕಾಂಬಿನೇಷನಲ್ಲೇ ಮಾಡಿದ್ದೀವಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ನೋಡ್ತಾ ಇದ್ರೆ ಇನ್ನು ನೋಡ್ತಾ ಇರೋಣ ಅನಿಸ್ತಾ ಇದೆ ಅಷ್ಟು ಚೆನ್ನಾಗಿ ಪಿ ಒ ಪಿ ಬಂದಿದೆ ಹಾಗೆ ಲೈಟ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿದೆ ಕಲರ್ ಕಾಂಬಿನೇಷನು ಕಲರ್ ಕಾಂಬಿನೇಷನ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಯಾರನ್ನಾದರೂ ಗೊತ್ತಿರೋರನ್ನ ಕರ್ಕೊಂಡೋಗಿ ಅಥವಾ ನೀವೇ ಸೆಲೆಕ್ಟ್ ಮಾಡ್ಬೇಕಾದ್ರೆ ಮಿನಿಮಮ್ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ ಇದು ಬಂದ್ಬಿಟ್ಟು ನಮ್ಮದು ದೇವ್ರ ಮನೆ ದೇವ್ರ ಮನೆಯಲ್ಲಿ ಪಿ ಒ ಪಿ ಆಗಿದೆ ಒಂದು ಎರಡು ಸ್ಟೆಪ್ ಪಿ ಒ ಪಿ ಇದೆ ಅಷ್ಟೇ ಇಲ್ಲಿ ಮಿಡಲಲ್ಲಿ ತ್ರೀ ವ್ಯಾಟ್ ಯೂಸ್ ಮಾಡಿದ್ದೀವಿ ನೋಡಿ ಇನ್ನು ಸೈಡಲ್ಲಿ ಬಂದ್ಬಿಟ್ಟು ಇಲ್ಲಿ ಮಿಡಲಲ್ಲಿ ಮತ್ತೆ ಒಂದು ಕೋಲ್ ಲೈಟ್ ರನ್ ಆಗಿರುತ್ತೆ ಸ್ಟ್ರಿಪ್ ಲೈಟ್ ರನ್ ಆಗಿರುತ್ತೆ ಅದು ಆರೆಂಜ್ ಕಲರ್ ಸೂಟ್ ಮಾಡಿದ್ವಿ ದೇವ್ರ ಮನೆಗೆ ಚೆನ್ನಾಗಿರುತ್ತೆ ಅಂತ ಇನ್ನು ಸೈಡಲ್ಲೆಲ್ಲ ಟೂ ವ್ಯಾಟ್ ಬ ಸ್ಪಾಟ್ ಲೈಟ್ಸ್ನ ಯೂಸ್ ಮಾಡಿದ್ವಿ ಯಾಕಂದರೆ ಜಾಸ್ತಿ ಅಷ್ಟು ಬೆಳಕು ಬೇಕಾಗಿಲ್ಲ ದೇವ್ರ ಮನೆಗೆ ಆದ್ದರಿಂದ ಒಂದೇ ಒಂದು ತ್ರೀ ವ್ಯಾಟು ಇನ್ನೆಲ್ಲ ಟೂ ವ್ಯಾಟ್ ಯೂಸ್ ಮಾಡಿ ಒಂದೇ ಒಂದು ಕೋಲ್ ಲೈಟ್ನ ಮಿಡಲಲ್ಲಿ ರನ್ ಮಾಡಿದ್ವಿ ಲುಕ್ಕಿಗೆ ಅಷ್ಟೇ ಹಾಗೆ ಈಗ ರೂಮಿಗೆ ಬಂದರೆ ರೂಮಲ್ಲಿ ನೀವು ನೋಡ್ಬೋದು ಒಂದು round shape P O P ಇದೆ ಇಲ್ಲಿ ಒಂದು ಒಂದೇ ಒಂದು ಸ್ಟ್ರಿಪ್ ಲೈಟ್ನ ಯೂಸ್ ಮಾಡಿದ್ವಿ ಎಲ್ಲ ಒಳಗಡೆ ಇದೆ ಕಾಣಿಸೋದಿಲ್ಲ ಆನ್ ಮಾಡ್ತೀನಿ ನೋಡಿ ನೋಡಿ ಈಗ ಕಾಣಿಸ್ತಿದೆ ಇಲ್ಲಿ ಜಸ್ಟ್ ವಾಮ್ ವಾಮ್ ವೈಟ್ ಅಷ್ಟೇ ಅದು ಬಿಟ್ಟರೆ ಬೇರೆ ಕಾಂಬಿನೇಷನ್ ಇಲ್ಲ ಜ- ಎಲ್ಲ ಎಲ್ಲ ಕಡೆ ಆಲ್ಮೋಸ್ಟ್ ವಾಮ್ ವೈಟ್ಗೆ ನಾವು ಪ್ರಿಫರ್ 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 ಮಾಡಿದ್ದೀವಿ ಯಾಕಂದರೆ ಜಾಸ್ತಿ ಕಲರ್ ಆದರೆ ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ನೋಡಿ ಇಲ್ಲಿ ಕೂಡ ಇಲ್ಲಿ ಪಾಲಿಗಾನ್ ಶೇಪಲ್ಲಿ ನಾವು ಪಿ ಒ ಪಿ ಮಾಡಿಸಿದ್ವಿ. ಎಲ್ಲ ಚಿಕ್ಕದು ಪಿ ಒ ಪಿ, ರೂಮ್ಗೆ ಏನು ದೊಡ್ಡದಾಗಿ ಮಾಡಿಸ್ಕೊಂಡಿಲ್ಲ. ಇಲ್ಲೂ ಆನ್ ಮಾಡ್ತೀನಿ ನೋಡಿ. ನೋಡಿ, ಇಲ್ಲಿ ಕೂಡ ನಾವು ವಾಮ್ ವೈಟನ್ನೇ ಸಜೆಸ್ಟ್ ಮಾಡಿದ್ದೀವಿ, ವಾಮ್ ವೈಟೇ ಹಾಕಿದ್ದಾರೆ. ಅದೆಲ್ಲ ಸ್ಟ್ರಿಪ್ ಲೈಟ್ಸ್ ಒಳಗಡೆ ಇರುತ್ತೆ. ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ ಸ್ಟ್ರಿಪ್ ಲೈಟ್ಸ್ ಯಾವ ಥರ ಒಳಗಡೆ ರನ್ ಮಾಡ್ತಾರೆ, ಯಾವ ಥರ ಅದನ್ನು ಫಿಕ್ಸ್ ಮಾಡ್ತಾರೆ ಒಳಗಡೆ ಅಂತ ಹೇಳ್ಬಿಟ್ಟು. ಈಗ ತರ್ಡ್ ರೂಮ್ಗೆ ಹೋಗೋಣ. ತರ್ಡ್ ರೂಮ್ ಬಂದ್ಬಿಟ್ಟು ಇದು ಪೇರೆಂಟ್ಸ್ ಇರೋ ರೂಮು. ಇಲ್ಲಿ ಕೂಡ ಒಂದು ಚಿಕ್ಕದಾಗಿ ಪಿ ಒ ಪಿ ಇದೆ. ಇಲ್ಲಿ ಮೇಲ್ಗಡೆ ನೋಡಿ, ಈ ಇದಿದೆಯಲ್ಲ, ಇಲ್ಲಿ ಒಳಗಡೆ ಇಲ್ಲೂ ಕೂಡ ವಾಮ್ ವೈಟ್ ಲೈಟ್ಸ್ ಇದೆ. ನೋಡಿ, ರನ್ ಮಾಡಿದ್ದೀನಿ ನೋಡಿ. ಇಲ್ಲೂ ಅಷ್ಟೇ ಕೂಡ ವಾಮ್ ವೈಟ್ ಅಷ್ಟೇ ಇಲ್ಲಿ ಯೂಸ್ ಮಾಡಿರೋದು, ಜಾಸ್ತಿ ಕಲರ್ ಯೂಸ್ ಮಾಡಿಲ್ಲ. ಒಳ್ಳೆ ಬ್ರೈಟ್ನೆಸ್ಸೇ ಇದೆ. ಇದೊಂದು ಲೈಟ್ ಆನ್ ಮಾಡಿದ್ರೆ ಸಾಕು, ಬೇರೆ ಲೈಟ್ ಆನ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಬಟ್ ಜಾಸ್ತಿ ಯಾರೂ ಪಿ ಒ ಪಿ ಲೈಟ್ಸ್ನ ಆನ್ ಮಾಡಲ್ಲ, ರೆಗ್ಯುಲರ್ ಲೈಟ್ಸ್ನ ಯೂಸ್ ಮಾಡ್ತಾರೆ. ನೋಡಿ, ಈ ಆ್ಯಂಗಲಿಂದ ಹಾಲಲ್ಲಿರೋ ಪಿ ಒ ಪಿ ನೋಡಿ ಎಷ್ಟು ಸೂಪರಾಗಿ ಕಾಣಿಸುತ್ತೆ, ಎಕ್ಸ್ಟ್ರಾಡಿನರಿ ಆಗಿದೆಲ್ಲ. ನೋಡ್ತಾ ಇದ್ರೆ ಇನ್ನೂ ನೋಡ್ತಾ ಇರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಈಗ ಬನ್ನಿ ನಿಮಗೆ ಲೈಟ್ಸ್ ಬಗ್ಗೆ ತಿಳಿಸ್ತೀನಿ. ನೋಡಿ, ಇದು ಸ್ಪಾಟ್ ಲೈಟ್ಸ್ಗಳು ಟೂ ವ್ಯಾಟ್ ಒಂದು, ಇದು ತ್ರೀ ವ್ಯಾಟು, ಇದು ಸಿಕ್ಸ್ ವ್ಯಾಟು, ಇದು ಟೆನ್ ವ್ಯಾಟ್. ನಾವೇನು ಯೂಸ್ ಮಾಡಿದ್ದೀವಿ ಎಲ್ಲ ಕೂಡ ಪಾಲಿಕ್ಯಾಬ್ ಕಂಪ್ನಿದು ಯೂಸ್ ಮಾಡಿರೋದು. ನಮ್ಮ ಮನೆಗೆ ಪಾಲಿಕ್ಯಾಬ್ ಕಂಪ್ನಿ ಯೂಸ್ ಮಾಡಿದ್ದು ತುಂಬ ಚೆನ್ನಾಗಿದೆ, ವ್ಯಾರಂಟಿ ಕೂಡ ಇದೆ. ಅದಕ್ಕೋಸ್ಕರ ಆಮೇಲೆ ನೋಡಿ, ಇದೆಲ್ಲ ಕಲರ್ ಕಾಂಬಿನೇಷನ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅಂಗಡಿಗೆ ಹೋದಾಗ ಕಲರ್ ಕಾಂಬಿ ಕಲರ್ನ ನೋಡಿಕೊಂಡು ತೊಗೋಬೇಕು ಲೈಟ್ಸ್ನ. ಅದ್ರ ಮೇಲೇ ಅವರು ಮೆನ್ಷನ್ ಮಾಡಿರ್ತಾರೆ ಯಾವ ಕಲರ್ ಅಂತ ಹೇಳ್ಬಿಟ್ಟು. ನೀವು ಕಲರ್ನ ನೋಡಿ ಪರ್ಚೇಸ್ ಮಾಡಿ. ಅದು ಡಿಸ್ಕ್ರಿಪ್ಷನ್ ಅದ್ರದ್ದು ಏನೇನಿದೆ, ವ್ಯಾಟ್ಸ್ ಎಷ್ಟು, ಅದು ಎಷ್ಟು ವರ್ಷ ಬರುತ್ತೆ, ಎಲ್ಲ ಡೀಟೇಲ್ಸು ಕೂಡ ನಿಮಗೆ ಹಿಂದೆ ಇರುತ್ತೆ. ಆದಷ್ಟು ಒಳ್ಳೆ ಕಂಪ್ನಿ ಸ್ಪಾಟ್ ಲೈಟ್ಸ್ಗಳನ್ನ ಸೆಲೆಕ್ಟ್ ಮಾಡಿ. ನೋಡಿ, ಇದು ಟೆನ್ ವ್ಯಾಟ್ ನಾವೇನು ಆಚೆ ಹಾಕಿದ್ದೀವಿ ಅದ್ರದ್ದು ಇದು ಟೆನ್ ವ್ಯಾಟು, ಚೆನ್ನಾಗಿದೆ ಬ್ರೈಟ್ನೆಸ್ಸು. ನೋಡಿ, ಈ ಥರ ಒಂದು ವೈರ್, ಸಿಂಗಲ್ ವೈರ್ ಪಾಸ್ ಆಗಿರುತ್ತೆ ಹಿಂದೆ. ಹಾಗೆ ಸೈಡಲ್ಲಿ ಕ್ಲಿಪ್ ಕೊಟ್ಟಿರ್ತಾರೆ ನೋಡಿ, ಇದು ಕ್ಲಿಪ್. ಇದು ಈ ಕ್ಲಿಪ್ನ ಎತ್ಬಿಟ್ಟು ಒಳಗಡೆ ಪಿ ಒ ಪಿ ಒಳಗಡೆ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಮುಚ್ಚಿಬಿಟ್ರೆ ಅದು ಕ ಫಿಕ್ಸ್ ಆಗಿಬಿಡುತ್ತೆ, ಟೈಟಾಗಿ ಫಿಕ್ಸ್ ಆಗಿಬಿಡುತ್ತೆ, ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳಲ್ಲ. ಚೆನ್ನಾಗಿದೆ, ಮೆಕ್ಯಾನಿಸಮ್ ಎಲ್ಲ ತುಂಬ ಚೆನ್ನಾಗಿದೆ, ಬ್ರೈಟ್ನೆಸ್ಸು ಕೂಡ ಸೂಪರಾಗಿದೆ. ಅದಕ್ಕೋಸ್ಕರ ನಾನು ಪಾಲಿಕ್ಯಾಬ್ ಸೆಲೆಕ್ಟ್ ಮಾಡಿದ್ದೀನಿ. ವಿಪ್ರೋದಲ್ಲಿ ಬರುತ್ತೆ, ಫಿಲಿಪಲ್ಲಿ ಬರುತ್ತೆ, ಐಫೈಯಲ್ಲಿ ಬರುತ್ತೆ, ತುಂಬ ಕಂಪ್ನೀಲಿ ಬರುತ್ತೆ. ಆದಷ್ಟು ಒಳ್ಳೆ ಕಂಪ್ನಿನ ಸೆಲೆಕ್ಟ್ ಮಾಡಿ. ನೋಡಿ, ಇದು ಬಂದ್ಬಿಟ್ಟು ಸ್ಟ್ರಿಪ್ ಲೈಟ್ಸು. ನಾನೇನು ತೋರಿಸ್ದೆ ನಿಮ್ಗೆ ಆವಾಗಲೇ, ಪಿ ಒ ಪಿ ಒಳಗಡೆ ಎಲ್ಲ ಹೋಗಿರುತ್ತೆ ಕೋಲ್ ಲೈಟ್ಸು, ಸ್ಟ್ರಿಪ್ ಲೈಟ್ಸ್ ಅಂತ ಹೇಳ್ಬಿಟ್ಟು. ಇದೆ ಸ್ಟ್ರಿಪ್ ಲೈಟ್ಸು. ನೋಡಿ, ಇದು ಒಂದು ಪ್ಲಗ್ ಕೊಟ್ಟಿರ್ತಾನೆ. ಈ ಪ್ಲಗ್ನ ಆಮೇಲೆ ಕಟ್ ಮಾಡಿಬಿಡ್ತಾರೆ ಎಲೆಕ್ಟ್ರಿಷಿಯನ್ನು, ಡೈರೆಕ್ಟಾಗಿ ನಿಮ್ಮ ವೈರ್ಗೆ ಜಾಯಿನ್ ಮಾಡ್ತಾನೆ. ನೋಡಿ, ಇದೆಲ್ಲ ಸ್ಟ್ರಿಪ್ ಲೈಟ್ಸ್. ಇದ್ರೊಳಗಡೆ ಚಿಕ್ಕ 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 ಚಿಕ್ಕದಾಗಿ ಲೈಟ್ಸ್ಗಳು ಸೀರೀಸಾಗಿ ಕನೆಕ್ಟ್ ಆಗಿರುತ್ತೆ, ಸೀರೀಸಾಗಿ ಕನೆಕ್ಟ್ ಆಗಿರುತ್ತೆ. ಇದು ಒಳ್ಳೆ ಲುಕ್ ಕೊಡುತ್ತೆ ಮಾತ್ರ ಮನೆಗೆ. ನೋಡಿ, ಇಲ್ಲಿ ಮೇಲೆ ಏನು ಪಾಸ್ ಆಗಿದೆ ಇದೆಲ್ಲ ಸ್ಟ್ರಿಪ್ ಲೈಟ್ಸ್. ಒಳಗಡೆ ಬ್ಲೂ ಕಲರು, ಅಲ್ಲಿ ವಾಮ್ ಲೈಟು ಎಲ್ಲ. ನೋಡಿ, ನಮ್ಮ ಎಲೆಕ್ಟ್ರಿಷಿಯನ್ ಆಲ್ರೆಡಿ ಒಂದು ಲೈಟ್ನ ಹಾಕಿದ್ದಾರೆ, ಸ್ಟ್ರಿಪ್ ಲೈಟ್ಸು.
ಈಗ ಬೇರೆ ಬೇರೆ ಲೈಟ್ಸ್ಗಳನ್ನು ಫಿಕ್ಸ್ ಮಾಡ್ತಾ ನಾನು ನಿಮ್ಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ಅವ್ರು ಯಾವ್ಯಾವ ಥರ ಫಿಕ್ಸ್ ಲೈಟ್ಸ್ಗಳನ್ನು ಕಾಂಬಿನೇಷನ್ ಮಾಡ್ಕೊಳ್ತಾರೆ, ಆಮೇಲೆ ಯಾವ ಥರ ಅವರು ಫಿಕ್ಸ್ ಮಾಡ್ತಾರೆ, ಯಾವ ಥರ ಕನೆಕ್ಟ್ ಮಾಡ್ತಾರೆ ಅಂತ. ನೋಡಿ, ಇವರೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಈಗ ಎಲ್ಲ ವರ್ಕ್ ಆಗುತ್ತೆ ಅಂತ ಫಸ್ಟು ಚೆಕ್ ಮಾಡ್ಕೊಂಬಿಡ್ತಾರೆ ಸ್ಟ್ರಿಪ್ ಲೈಟ್ಸ್. ಕೆಲವು ಟೈಮು ಒಂದೊಂದು ಕನೆಕ್ಷನ್ಸ್ ತಪ್ಪೋಗ್ಬಿಟ್ಟಿರುತ್ತೆ ಮಿಡಲಲ್ಲಿ, ಅದು ಸುಮ್ಮನೆ ಹಾಕ್ಬಿಟ್ಟು ಆಮೇಲೆ ಫೈನಲಾಗಿ ಆನ್ ಆಗಿಲ್ಲ ಅಂತೇಳಿ ಮತ್ತೆ ಅದನ್ನೆಲ್ಲ ಕೀಳಬೇಕು. ಅದರಿಂದ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಹಾಕೋಕ್ಕಿಂತ ಮುಂಚೆನೇ ಎಲ್ಲ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಮೊದಲನಾಗೆ ತೋರಿಸ್ದಾಗೆ ಇಲ್ಲಿ ಆರೆಂಜ್ ಕಲರ್ನ ಆಲ್ರೆಡಿ ಹಾಕಿದ್ದಾರೆ. ಇದು ಯಾವ ಥರ ಇನ್ಸ್ಟಾಲ್ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ವಿಡಿಯೋನ ಹಾಗೆ ನೋಡ್ತಾ ಇರಿ. ನೋಡಿ, ಇದು ಸ್ಟ್ರಿಪ್ ಲೈಟ್ಸ್ ಹಾಲ್ಗೆ ಹಾಕ್ತಾ ಇರೋದು. ನನ್ಗೆ ಆಲ್ರೆಡಿ ಲೈಟ್ ಹೇಗಿದೆ ಅಂತ ತೋರಿಸಿದ್ದೀನಿ, ಅವ್ರು ಯಾವ ರೀತಿ ಅವ್ರು ಯಾವ ರೀತಿ ಕನೆಕ್ಟ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಅಲ್ಲಿ ಒಂದು ಸ್ಪಾಟ್ ಲೈಟ್ ಇದೆ. ಆ ಸ್ಪಾಟ್ ಲೈಟ್ ಏನು ಮೇಲೆ ಹೋಗಿರುತ್ತೆ, ಆ ಮೇಲೆ ಹೋಗಿರ್ತಕ್ಕಂಥ ವೈರ್ಗೆ ಈ ಸ್ಟ್ರಿಪ್ ಲೈಟ್ಸ್ನ ಎಲೆಕ್ಟ್ರಿಷಿಯನ್ ಕನೆಕ್ಟ್ ಮಾಡ್ಕೊತಾರೆ. ಕನೆಕ್ಟ್ ಮಾಡ್ಕೊಂಡಾದ್ಮೇಲೆ ಅಲ್ಲಿಂದ ಹಿಡಿದು ನೀಟಾಗಿ ನೋಡಿ, ಅದ್ರ ಒಳಗಡೆ ಗ್ಯಾಪ್ ಇರುತ್ತೆ ಪಿ ಒ ಪಿ ಒಳಗಡೆ, ಅದನ್ನು ಕೆಳಗಡೆ ಅದ್ರ ಒಳಗಡೆ ತುರುಕ್ತಾರೆ. ನೆಕ್ಸ್ಟ್ ಹಂಗೆ ಪಾಸ್ ಮಾಡ್ಕೊಂಡು ಪಾಸ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಂದ ಟೈಟಾಗಿ ಎಳ್ಕೊತಾರೆ ನೀಟಾಗಿ. ನೋಡಿ, ನೀವು ಅದಕ್ಕೆ ಅದೇನು ಸ್ಟ್ರಿಪ್ ಲೈಟ್ಸ್ನ ತರ್ತೀರಾ, ಅದನ್ನು ಎಲೆಕ್ಟ್ರಿಷಿಯನ್ ಕೇಳಿಕೊಂಡು ಮೆಜರ್ಮೆಂಟ್ ನೀಟಾಗಿ ತೊಗೊಂಡು ಬರಬೇಕು. ಇಲ್ಲಾಂದರೆ ಶಾರ್ಟೇಜ್ ಆಯಿತು ಅಂತ ಹೇಳಿದ್ರೆ ಮತ್ತೆ ಅದನ್ನು ರೀಕನೆಕ್ಟ್ ಮಾಡೋಕ್ಕಾಗಲ್ಲ. ಇದೊಂದು ಪಕ್ಕ ತಲೆ ಜ್ಞಾಪನಕ್ಕೆ ಇಟ್ಕೊಳ್ಳಿ. ಬೇಕಾದ್ರೆ ಎಕ್ಸ್ಟ್ರಾ ತೊಗೊಂಬನ್ನಿ ಪರವಾಗಿಲ್ಲ, ಬಟ್ ಕಮ್ಮಿ ಮಾತ್ರ ತೊಗೊಂಬರ್ಬೇಡಿ ಶಾರ್ಟೇಜ್ ಆಗೋ ಥರ. ಒಂದು ಫುಲ್ಲು ಲೆಂತ್ ತಂದರೆ ಅದು ಫುಲ್ಲು ಪಿ ಒ ಪಿನ ಕಂಪ್ಲೀಟ್ ಮಾಡಬೇಕು, ಒಂದು ರೌಂಡ್ ಬರಬೇಕು. ಇನ್ನು ಮಿಡಲಲ್ಲಿ ಇರೋದಕ್ಕೆ ಸಪ್ರೇಟಿಗೆ ತರಬೇಕು. ಆಮೇಲೆ ಈ ಚಿಕ್ಕ ಪುಟ್ಟದ್ದು ಏನೇನಿರುತ್ತೆ ಅದಕ್ಕೆ ಸಪ್ರೇಟ್ ತರಬೇಕು. ಲಾಂಗ್ ರನ್ ಎಲ್ಲ ಆಗುತ್ತೆ ಫುಲ್ಲು ಕಂಪ್ಲೀಟಾಗಿ. ನೋಡಿ, ಅವರು ನಾನು ಟ್ವೆಂಟಿ ಮೀಟರ್ಸ್ ತಂದಿದ್ದೆ, ಫುಲ್ ಕಂಪ್ಲೀಟು ಟ್ವೆಂಟಿ ನಾನು ಏಯ್ಟೀನ್ ಮೀಟರ್ಸ್ ಸಾಕಾಗಿತ್ತು, ಇನ್ನು ಟೂ ಮೀಟರ್ಸ್ ಎಕ್ಸ್ಟ್ರಾ ಉಳಿತು, ಅದನ್ನ ಅಲ್ಲೇ ಪಾಸ್ ಮಾಡಿದ್ರು. ಇದು ಬಂದ್ಬಿಟ್ಟು ನೋಡಿ, ಇದು ಟಿ ವಿ ಕ್ಯಾಬಿನೆಟ್ಗೆ ಈಗ ಸ್ಪಾಟ್ ಲೈಟ್ಸ್ನ ಫಿಕ್ಸ್ ಮಾಡ್ತಿದ್ದಾರೆ. ಇಲ್ಲಿ ಟೂ ವ್ಯಾಟ್ಸ್ನ ಯೂಸ್ ಮಾಡಿದ್ದೀವಿ, ಟೂ ವ್ಯಾಟ್ ಸ್ಪಾಟ್ ಲೈಟ್ಸು ಇಲ್ಲಿ ಚೆನ್ನಾಗಿದೆ. ಇಲ್ಲೂ ಕೂಡ ಡಿಫ್ರೆಂಟ್ ಕಲರ್ಸ್ನ ಯೂಸ್ ಮಾಡಿದ್ದೀವಿ. ನೋಡಿ, ಇಲ್ಲೆಲ್ಲ ಟಾಪಲ್ಲಿ ಏನಿದೆ, ಈ ಟಾಪ್ಗೆ ಟೂ ವ್ಯಾಟ್ಸ್ ಯೂಸ್ ಮಾಡಿದ್ದೆ. ಹಾಗೆ ಬಾಕ್ಸಸ್ ಏನಿದೆ, ಬಾಕ್ಸ್ಗೂ ಕೂಡ ಟೂ ವ್ಯಾಟ್ಸ್ನ ಯೂಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಲರ್ ಕಾಂಬಿನೇಷನ್ ಕೂಡ, ಅಲ್ಲೂ ಕೂಡ ಡಿಫ್ರೆಂಟ್ ಕಲರ್ಸ್ ಇರೋದ್ರಿಂದ. ಇಲ್ಲೆಲ್ಲ ಸಿಕ್ಸ್ ವ್ಯಾಟ್ಸು, ಮಿಡಲಲ್ಲಿ ತ್ರೀ ವ್ಯಾಟ್ಸು, ಈ ಟಿ ವಿ ಕ್ಯಾಬಿನೆಟ್ಗೆ ಟೂ ವ್ಯಾಟ್. ಯಾಕಂದರೆ ಇಲ್ಲಿ ಜಾಸ್ತಿ ವ್ಯಾಟ್ಸ್ ಯೂಸ್ ಮಾಡಿದ್ರೆ ಅಷ್ಟು ಬ್ರೈಟ್ನೆಸ್ಸು ಅವಶ್ಯಕತೆ ಇಲ್ಲ, ಟೂ ವ್ಯಾಟ್ಸ್ ಇದ್ರೇ ಇದಕ್ಕೆ ಸೂಟಬಲ್. ಈಗ ದೇವ್ರ ಮನೇಲಿ ಕನೆಕ್ಟ್ ಮಾಡ್ತಾರೆ. ನಾನು ನಿಮ್ಗೆ ಅವಾಗಲೇ ಆರೆಂಜ್ ಲೈಟ್ ತೋರಿಸಿದ್ನಲ್ಲ, ಅದು ಇದೆ ಸ್ಟ್ರಿಪ್ ಲೈಟ್ ಕನೆಕ್ಟ್ ಮಾಡಿರೋದು ಅವರು. ನೋಡಿ, ನೀಟಾಗಿ ಅದನ್ನು ಕನೆಕ್ಟ್ ಮಾಡ್ತಾ ಇದ್ದಾರೆ.
ನೋಡಿ, ಅದನ್ನ ಕನೆಕ್ಟ್ ಮಾಡ್ಕೊತಾರೆ. ಅದು ಕನೆಕ್ಟ್ ಮಾಡ್ಕೊಂಡಾದ್ಮೇಲೆ ಅದನ್ನ ರೌಂಡಿಗೆ ರನ್ ಮಾಡ್ತಾರೆ. ಇಲ್ಲೇ ಈಗ ಮಾಸ್ಟರ್ ಬೆಡ್ರೂಮ್, ನಾನು ಆವಾಗಲೇ ನಿಮ್ಗೆ ಮಾಸ್ಟರ್ ಬೆಡ್ರೂಮ್ ತೋರಿಸಿದ್ದೆ. ಇಲ್ಲೂ ಕೂಡ ಇವರು ಇದೇ ರೀತಿ ಸ್ಟ್ರಿಪ್ ಲೈಟ್ಸ್ನ ಕನೆಕ್ಟ್ ಮಾಡಿಕೊಂಡು ಒಳಗಡೆ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ರನ್ ಆಗ್ತಾ ಇದೆ. ಈಗ ಅಲ್ಲಿ ಕೂಡ ವಾಮ್ ವೈಟ್ನ ಯೂಸ್ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ಥರ ನಮ್ಮ ಮನೆ ಫುಲ್ಲು ಕಂಪ್ಲೀಟ್ ಲೈಟಿಂಗ್ ಸಿಸ್ಟಮ್ ಆಗಿದೆ. ನಮ್ಮ ಚಾನಲ್ನ.